Okay, so what you eat for breakfast? What you eat for breakfast? ನೀವು ಬ್ರೇಕ್ಫಾಸ್ಟ್ಗೆ ಏನು ತಿಂಡಿ ತಿಂತೀರಾ? What you eat for breakfast? ಯಾರಾದ್ರೂ ಹೇಳಿ.
I eat dosa.
I eat dosa. Very good. I eat dosa. I eat chapatis. I eat ತಿಂಡಿಗಳ ಹೆಸರೇ ಬರ್ತಾ ಇಲ್ಲ ಈಗ.
<laughs>
Uppittu. I eat anything.
I eat I eat upma.
I eat upma. I eat ragi mudde. I eat oats. I eat bread. I eat eggs. Anything. Eat ಅಂತ ಯೂಸ್ ಮಾಡ್ತೀವಿ. ವೈ? Because question ಅಲ್ಲೇ ನಿಮಗೆ ಈಟ್ ಇದೆ, ಕ್ವೆಶನ್ ಅಲ್ಲಿ ಈಟ್ ಇದೆ ಅಂಡ್ ಇದು ಡೂ ಇದೆ. ನೀವ್ ಏನ್ ತಿಂತೀರಾ? ನಾನು ಇದನ್ನ ತಿಂತೀನಿ. ನೀವ್ ಏನ್ ತಿಂತೀರಾ ಅಂತ ಕೇಳಿದಾಗ ನಾನು ತಿಂತಾ ಇದ್ದೀನಿ ಅಂತ ಹೇಳೋದು ಹೇಳ್ತೀರಾ? ಇಲ್ಲ ತಾನೆ? So what you eat? I eat. What you eat? I eat ಅಂತಾನೆ ಸ್ಟಾರ್ಟ್ ಆಗಬೇಕು sentence. What you eat for breakfast? I eat chapatis for breakfast. Okay, ಈಗ ಟಿವಿ ನೋಡ್ತೀರಾ, what you watch on T V? ಟಿವಿಲಿ ಏನ್ ನೋಡ್ತೀರಾ? So what you watch on T V? So ಇದೆಲ್ಲ ನಿಮಗಿರೋದು ಇಲ್ಲಿ ನೀವು ಫೋಕಸ್ ಮಾಡ್ಬೇಕಾಗಿರೋದು. ಇದು ಆಮೇಲೆ ಅಂದ್ರೆ ಇದು ಫ್ರೇಸಸ್ ಇದು. What do you, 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 ಇದಕ್ಕೆಲ್ಲ ಆನ್ಸರ್ ಹೆಂಗ್ ಸ್ಟಾರ್ಟ್ ಆಗ್ಬೇಕು? I do. ನಾವೇನ್ ಡೂ ಮಾಡ್ತೀವಿ? ಐ, ಇಲ್ಲಿ ಎಕ್ಸ್ ವರ್ಬ್, ವರ್ಬ್ ಹಾಕ್ಬೇಕು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Okay, I eat, I speak, I read, I write, ಅದು ಫಸ್ಟ್ ಬರಬೇಕು ಸಿಂಪಲ್ ಪ್ರೆಸೆಂಟ್ ಆಗಿರೋದ್ರಿಂದ, right? What do you, what do you watch on T V? ನೀವು ಟಿವಿಯಲ್ಲಿ ಏನ್ ನೋಡ್ತೀರಾ? ಇಲ್ಲಿ ಮೈನ್ ವರ್ಬ್ ಏನಿದೆ ನೋಡ್ಕೊಳ್ಳಿ ಇಲ್ಲಿ. ಅವಾಗ ನೀವು ಎಲ್ಲಿ ಹೆಂಗೆ ಆನ್ಸರ್ ಹೆಂಗೆ ಸ್ಟಾರ್ಟ್ ಮಾಡಬೇಕು? I watch, I watch. What you eat? I eat. What you do? I do this thing. What you believe? What you believe in? ನೀವು ಯಾವ್ದ್ರಲ್ಲಿ ನಂಬಿಕೆ ಇಡ್ತೀರಾ? I believe in dash. ಆ ಥರ ಆನ್ಸರ್ ಸ್ಟಾರ್ಟ್ ಆಗಬೇಕು.
Got it? Okay. ನಾವು ಈಗ ಯು ಆಯ್ತಲ್ವಾ, ಯು ಅಂತ ಯೂಸ್ ಮಾಡಿದೆ. What do you, what do you do, what do you. ಈಗ ನಾನು ನನಗೆ ಪ್ರಶ್ನೆ ಕೇಳೋದು, ನನಗೆ ನಾನೇ ಪ್ರಶ್ನೆ ಕೇಳೋದಾದ್ರೆ, ಈಗ ನೀವು ಕೇಳ್ತೀರಾ, ಸರ್ ನೀವೇನೋ ನಮ್ದು ಕೇಳಿದ್ರಿ, ನೀವೇನು ನೀವೇನ್ ಮಾಡ್ಕೊಂಡಿದ್ದೀರಾ ಅಂತ ನೀವು ಕೇಳೋದಾದ್ರೆ, what do you do for a living ಅಂತ ನೀವು ನನಗೆ ಕೇಳಿದಾಗ ನಾನು ಅದೇ ಪ್ರಶ್ನೆನ ನಿಮಗೆ ರಿಪೀಟ್ ಮಾಡಿದ್ರು. Okay, so what do I what do I do for a living? ನಾನು ಜೀವನೋಪಾಯಕ್ಕೆ ಏನ್ ಮಾಡ್ಕೊಂಡಿದ್ದೀನಿ ಅಂತ ಕೇಳ್ತಾ ಇದ್ದೀರಾ. What do I do for a living? ಹಾ, I am a teacher, I teach English. Okay, so what do I do for a living? I what do I do for a living? Okay, so answer this question. What do I do for a living? ನಾನು ಏನ್ ಮಾಡ್ಕೊಂಡಿದ್ದೀನಿ? ನೀವು ಆನ್ಸರ್ ಮಾಡಿ ಕನ್ನಡದಲ್ಲೇ. ನಾನೇನ್ ಮಾಡ್ಕೊಂಡಿದ್ದೀನಿ? What do I do for a living? ನಾನು ನಿಮ್ಮ ಹತ್ರ ಪ್ರಶ್ನೆ ಕೇಳ್ತಾ ಇರೋದು, ನಾನೇನ್ ಮಾಡ್ಕೊಂಡಿದ್ದೀನಿ, ನನ್ನ ಪ್ರೊಫೆಷನ್ ಏನು? You have to answer.
ನೀವು ಟೀಚರ್ ಆಗಿದ್ದೀರಾ.
ಹಾ, ನೀವು ಟೀಚರ್ ಆಗಿ ನೀವು ಟೀಚ್ ಮಾಡ್ತಿದ್ದೀರಾ, ನೀವು ಟೀಚ್ ಮಾಡ್ತೀರಾ.
ನೀವು ಮಾಸ್ಟರ್ ಆಗಿದ್ದೀರಾ.
That's your answer. Okay, so if I ask you what do I do for a living, you say you are a teacher or you teach English. Again, what do I do in my free time? What do I do in my free time? ನಾನು ನಮ್ಮ ನನ್ನ ಡೀಟೇಲ್ಸ್ನೆಲ್ಲ ನಿಮಗೆ ಹೇಳಿದ್ದೀನಿ ಅಂತ ಇಟ್ಕೊಳ್ಳಿ. ಓಕೆ, ಸೊ I ಈಗ ನಾನು ನನ್ನ ಫ್ರೀ ಟೈಮಲ್ಲಿ ನಾನು ಏನು ಹೇಳ್ಬೋದು, ಫ್ರೀ ಟೈಮ್ ಅಂತ ಇಲ್ಲ, ಎವ್ರಿ ಯುನೋ ಎಲ್ಲ ಎಂಗೇಜ್ ಆಗಿರುತ್ತೆ, but free time okay, so ನಾ ಸಿನಿಮಾ ಅಂತಾನೆ ಹೇಳೋಣ. ಓಕೆ, ನಾನು ಸಿನಿಮಾ, ನಾನು ಡೀಟೇಲ್ಸ್ ಹೇಳ್ತೀನಿ ನೋಡಿ. ನಾನು ಪ್ರೊಫೆಷನಲಿ ನಾನು ಟೀಚರ್ ಆಗಿದ್ದೀನಿ. ನಾನು ಫ್ರೀ ಟೈಮಲ್ಲಿ ಸಿನಿಮಾ ನೋಡ್ತೀನಿ. ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟಲ್ಲಿ ನಾನು ತಿಂಡಿ ಏನಾದರೂ ತಿಂತೀನಿ, ಯಾವ ತಿಂಡಿ ಏನಾದರೂ ಹೇಳಿ. ನಾನು ಟಿ ವಿಯಲ್ಲಿ ನೋಡ್ತೀನಿ, ನಾನು ಟಿ ವಿಯಲ್ಲಿ ಸಿನಿಮಾ ನೋಡ್ತೀನಿ ಅಂತ ಹೇಳ್ಕೊಳ್ಳಿ. What do I believe in? ನಾನು ಯಾವ್ದ್ರಲ್ಲಿ ನಂಬಿಕೆ ಇಡ್ತೀನಿ? ಇದು this is very personal, ಇದಕ್ಕೆ ಆನ್ಸರ್ ಹೆಂಗೆ ಕೊಡಬೇಕು ಅಂತ ಗೊತ್ತಿಲ್ಲ. ಓಕೆನಾ? ಆನೆಸ್ಟಿ, ಪ್ರಾಮಾಣಿಕತೆ, ಇದರಲ್ಲಿ ನನ್ನ ನಂಬಿಕೆ ಅಂತ ಇಟ್ಕೊಳ್ಳಿ. ಇದೆಲ್ಲ ನಾನು ಉತ್ತರ ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ರೈಟ್? ಈಗ ನಾನೇ ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ, what do I do for a living? ಈಗ ಆಲ್ರೆಡಿ ಇದಕ್ಕೆ ಆನ್ಸರ್ ಮಾಡಿದ್ದೀರಾ, ಏನಂತ? You you are a teacher, you you know professional, you are a teacher, you teach English ಅಂತ ನೀವು ಹೇಳಿದ್ರಿ, ರೈಟ್? ಈಗ ನಾನು ಕೇಳ್ತೀನಿ, what do I do in my free time? ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ, what do I do in my free time? ನಾನು ನನ್ನ ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ ಹೇಳಿ, ನೀವೇ ಹೇಳಿ, ಕನ್ನಡದಲ್ಲೇ ಹೇಳಿ. ನಾನು ನನ್ನ ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ? ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ ಏನು ಮಾಡ್ತೀನಿ ಅಂತ. What do I do in my free time? Come on, ನಾನು ಹೇಳಿರೋದನ್ನೇ ನಿಮಗೆ ಕೇಳ್ತಾ ಇರೋದು. ನಾನು ಫ್ರೀ ಹಾ
ಟಿವಿ ಸಿನಿಮಾ ನೋಡೋದು.
ಫ್ರೀ ಟೈಮಲ್ಲಿ ಇದ್ದಾಗ ಸ್ವಲ್ಪ ನ್ಯೂಸ್ ಪೇಪರ್ ಓದೋದು.
ಅಲ್ಲ ಅಲ್ಲ, ನಾನು ನನ್ನ ಬಗ್ಗೆ ಹೇಳ್ತಾ ಇರೋದು. ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ ನಾನು ಫ್ರೀ ಟೈಮಲ್ಲಿ ಏನ್ ಮಾಡ್ತೀನಿ ಅಂತ. ಫ್ರೀ ಟೈಮ್ ಅಂದ್ರೆ ನನಗೆ ಫ್ರೀ ಇರ್ಬೇಕಾದ್ರೆ ನಾನು ಏನ್ ಮಾಡ್ತೀನಿ ಅಂತ ಹೇಳಿದೆ ನಿಮಗೆ.
ಸಿನಿಮಾ ನೋಡೋದು.
ಸಿನಿಮಾ ನೋಡೋದು, ಸಿನಿಮಾ ನೋಡೋದು ಅಂತ ಹೇಳಿ ನಾನು ನನ್ನ ಬಗ್ಗೆ ನಿಮ್ಮ ಹತ್ರ ಕೇಳ್ತಾ ಇರೋದು. ಅದಕ್ಕೆ what do I use ಮಾಡ್ತಾ ಇರೋದು. Okay, so what do I do what do I do in my free time? ನಾನು ನನ್ನ ಫ್ರೀ ಟೈಮಲ್ಲಿ ಏನ್ ಮಾಡ್ತೀನಿ ಅಂತ ಹೇಳಿದೆ ನಿಮಗೆ. ನಾನು ಸಿನಿಮಾ ನೋಡ್ತೀನಿ ಅಂತ ಹೇಳಿದೆ, ರೈಟ್? ಓಕೆ, then ನೀವು ಆನ್ಸರ್ ಮಾಡೋದಾದ್ರೆ you watch movies or you watch cinema in your free time. You watch movies in your free time. ನೀವು ಫ್ರೀ ಟೈಮಲ್ಲಿ ಸಿನಿಮಾಸ್ ನೋಡ್ತೀರಾ, ನೀವು ಫ್ರೀ ಟೈಮಲ್ಲಿ ಓದ್ತೀರಾ, ನೀವು ಫ್ರೀ ಟೈಮಲ್ಲಿ ಇಂಥದ್ದು ಇಂಥದನ್ನ ಮಾಡ್ತೀರಾ ಅಂತ ನೀವು ನನಗೆ ಹೇಳ್ತಾ ಇರೋದು. ನಾನು ನಿಮ್ಮನ್ನು ಕೇಳ್ತಾ ಇರೋದು ನಾನೇನ್ ಮಾಡ್ತೀನಿ ಅಂತ, ನೀವೇನ್ ಮಾಡ್ತೀರಾ ಅಂತಲ್ಲ. ನೀವೇನ್ ಮಾಡ್ತೀರಾ ಅಂತ ಕೇಳಕ್ಕೆ ನಾನೇನ್ ಕೇಳ್ತೀನಿ, what do you do? ನಾನೇನ್ ಮಾಡ್ತೀನಿ ಅಂತ ನಾನು ನಿಮ್ಮ ಹತ್ರ ಕೇಳಬೇಕಾದ್ರೆ what do I do? Okay, ಇನ್ನೊಂದು question, what do I eat for breakfast? ನಾನು ನಿಮ್ಗೆ ಹೇಳಿದ್ದೆ ಬ್ರೇಕ್ಫಾಸ್ಟ್ ಅಲ್ಲಿ ನಾನು ಇಂಥದ್ದು ಇಂಥದ್ದು ತಿಂತೀನಿ ಅಂತ. What do I eat for breakfast?
You eat um, roti for breakfast.
Dosa.
Yes, ಏನಾದರೂ ಹೇಳ್ಬೋದು. You eat chapati, you eat idli. ನಾನೆಲ್ಲ ಬ್ರೇಕ್ಫಾಸ್ಟ್ ಅಲ್ಲಿ ಎಲ್ಲ ತಿಂತೀನಿ, ಇಂಥದ್ದೇ ಅಂತಿಲ್ಲ. ಬ್ರೆಡ್ ತಿಂತೀವಿ, ಓಟ್ಸ್ ತಿಂತೀನಿ, ಚಪಾತಿ ತಿಂತೀನಿ, ಪಲಾವ್, ಪುಳಿಯೋಗರೆ, ಎನಿಥಿಂಗ್ ಇದನ್ನೆಲ್ಲ ತಿಂತೀನಿ ಅಂತ ನಾನು ಆಲ್ರೆಡಿ ನಿಮ್ಮ ಹತ್ರ ಹೇಳಿದ್ದೀನಿ. ನಾನು ನಿಮ್ಮ ನಿಮ್ಮ ಹತ್ರ ನನ್ನ ಇನ್ಫಾರ್ಮೇಶನ್ ಹೇಳಿದ್ದೀನಿ, ಮತ್ತೆ ನಾನೇ ನಿಮ್ಮ ಹತ್ರ ಕೇಳ್ತಾ ಇರೋದು ನನ್ನ ರುಟೀನ್ ಏನು, ನನ್ನ ಇನ್ಫಾರ್ಮೇಶನ್ ಏನು ಅಂತ ಕೇಳ್ತಾ ಇರೋದು. What do I watch on T V? ನಾನು ಆಗಲೇ ಹೇಳಿದೆ ನಿಮಗೆ ಟಿವಿಲಿ ಏನೋ ನಾನು ನೋಡ್ತೀನಿ ಅಂತ. What do I watch on T V?
Watch movie on T V.
Yes, you watch movie movies on T V.
Watch movie and
You watch movies on T V. Okay, what do I believe in? ನಾನು ಯಾವ್ದಾದ್ರು ನಂಬಿಕೆ ಇಟ್ಟಿದ್ದೀನಿ. What do I believe in?
You believe in honesty.
Honesty.
Very good, excellent. You believe in honesty. ಅಷ್ಟೇ ಇರೋದು. ಈಗ ಇದು ನನ್ನ ಬಗ್ಗೆ ಕೇಳಿದ್ದು, ಇದು ನಾನು ನಿಮ್ಮ ಬಗ್ಗೆ ಕೇಳ್ತಾ ಇರೋದು ಅಷ್ಟೇನೆ. What do you believe in? ನಿಮಗೆ ನೀವು ನೀವು ಯಾವ್ದ್ರಲ್ಲಿ ಬಿಲೀವ್ ಮಾಡ್ತೀರಾ ಅನ್ನೋದನ್ನ ನೀವು ಹೇಳ್ಬೇಕು. What do you do for what you do in your free time? Free ಟೈಮಲ್ಲಿ ಏನ್ ಮಾಡ್ತೀರಾ ನೀವು ಹೇಳ್ತೀರಿ, ನಿಮ್ಮ ಇದನ್ನ ಹೇಳ್ಬೇಕು. ನನ್ನದನ್ನ ನಾನೇ ಕೇಳಿದಾಗ ನಾವು I use ಮಾಡ್ತೀವಿ, ನಿಮ್ಮದನ್ನ ನೀವು ಕೇಳಬೇಕಾದ್ರೆ you use ಮಾಡ್ತೀವಿ. That is the difference. Subject ಅನ್ನು ಎಲ್ಲದನ್ನು ಯೂಸ್ ಮಾಡ್ಬೇಕು ನಾವು. I, you, we, they, he, she, it ಎಲ್ಲದನ್ನು ಯೂಸ್ ಮಾಡ್ಬೇಕು. ಆ ಕಾರಣ ನಾನು ಈ ಪ್ರಶ್ನೆ ಯಾರು ಕೇಳ್ತಾರೆ? ನಮ್ಮ ಬಗ್ಗೆ ನಾವು ಇನ್ನೊಬ್ಬರ ಹತ್ರ ಕೇಳ್ತೀವಿ ಅಂತ ನಿಮ್ಗೆ ಅನ್ಸುತ್ತಾ? ಕೇಳ್ತೀವಿ. You know, sometimes we use. What do I do? ನಾನೇನ್ ಮಾಡ್ತೀನಿ ಹೇಳಿ? ನಾನು ಇದನ್ನ ಮಾಡ್ತೀನಿ.
ಹೊಂಟದ.
Yeah, okay, right.
ಕೆಲ್ಸಕ್ಕ.
Who's that? Umesh, mute ಮಾಡ್ಕೊಳ್ಳಿ. ಉಮೇಶ್, ಉಮೇಶ್ ಕಾವಳೆ ಮ್ಯೂಟ್ ಮಾಡ್ಕೊಳ್ಳಿ.
ಹಾ.
Thank you. What do they? ಈಗ I, you ಆಯ್ತು, ವಿ, ವಿ ಅಥವಾ they, they ತಗೊಳ್ಳೋಣ.
ಏನಾಯ್ತು ಮತ್ತದು ನಿಂದ ಹೊಲದ?
I ಆಯ್ತು, ಯು ಆಯ್ತು, ವಿ ಅಥವಾ ದೇ ಯಾವ್ದಾದ್ರು ತಗೊಳ್ಳಿ. What do they do for a living? ಅವರು ಏನ್ ಮಾಡ್ಕೊಂಡಿದ್ದಾರೆ ಜೀವನಕ್ಕೆ? What do they do in their free time? ಅವರು ಫ್ರೀ ಟೈಮಲ್ಲಿ ಅವ್ರು ಏನ್ ಮಾಡ್ತಾರೆ? ವಾಟ್ ಹಾ ಇಲ್ಲಿ ನೋಡಿ, ನೆಕ್ಸ್ಟ್ ಅಗೇನ್ ಟೂ ಪೀಪಲ್, ಇಬ್ಬರನ್ನ ಕೇಳಬೇಕಾದ್ರೆ ಇಬ್ಬರನ್ನು ಕೇಳಬೇಕಾದ್ರೆ again what do what do Kiran and Arun what do Kiran and Arun eat for breakfast? ಇಲ್ಲಿ ಒಂದ್ ವೇಳೆ ಅರುಣ್ ಇಲ್ಲ ಅಂತ ಇಟ್ಕೊಳ್ಳಿ, ಏನ್ ಚೇಂಜ್ ಮಾಡ್ಬೇಕು ನಾನಲ್ಲಿ ನೋಡೋಣ ಯಾರು ಬುದ್ಧಿವಂತರು ಅಂತ. What do Kiran eat for breakfast ಸರಿನಾ?
Eats.
He.
Eat for breakfast.
Right, ಕಳೆದ ಕ್ಲಾಸಲ್ಲಿ ನಾವು.